ನಮಸ್ಕಾರ, ಕನಸು ನ್ಯೂಸ್ಗೆ ಸ್ವಾಗತ. ಈಗ ಮುಖ್ಯಾಂಶಗಳು.
ದಲಿತರಿಗೆ ಅನ್ಯಾಯವಾದಂತಹ ಪೆರ್ನಾ ಗ್ರಾಮದ ಘಟನೆಯ ಸಂದರ್ಭದಲ್ಲಿ ವಿಜೇತರಾದ ದಲಿತರೇ ಒಂದು ಶಕ್ತಿ. ಮಾಜಿ ಶಾಸಕ ಪರಣ್ಣ ಮುನವಳ್ಳಿ. ಗೋರೆಗಾಂವ್ ದಿನಾಂಕ ಜನವರಿ ಒಂದು ಪೆರ್ನೆ ಗ್ರಾಮ ಭೀಮಾ ಕೋರೆಗಾಂವ್ ಎರಡ್ನೂರ ಎಂಟನೇ ವಿಜಯೋತ್ಸವ ಆಚರಣೆ. ಮಾಜಿ ಶಾಸಕ ಪರಣ್ಣ ಮುನವಳ್ಳಿ ಮಾತನಾಡಿ, ಅಂಬೇಡ್ಕರ್ ಅನುಯಾಯಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸುವ ಹಿನ್ನೆಲೆ ಅವರ ನೆನಪಿಗಾಗಿ ಜೈ ಭೀಮ್ ನಗರದ ವೃತ್ತದಲ್ಲಿ ಭೀಮಾ ಕೋರೆಗಾಂವ್ ವಿಜಯೋತ್ಸವದ ನೂತನವಾಗಿ ವಿಜಯ ಸ್ತಂಭ ನಿರ್ಮಾಣಗೊಳಿಸಿ ಭೀಮಾ ಕೋರೆಗಾಂವ್ ವಿಜಯೋತ್ಸವ ಆಚರಣೆಯಲ್ಲಿ ಎಲ್ಲರಿಗೂ ಶುಭಾಶಯಗಳನ್ನು ತಿಳಿಸಿದರು. ಬಳಿಕ ವಿಜಯ ಸ್ತಂಭವನ್ನು ಉದ್ಘಾಟಿಸಿದರು. ನವೀನ್ ಕುಮಾರ್ ಮಾಲಿ ಪಾಟೀಲ್, ಮಾಜಿ ನಗರಸಭೆ ಸದಸ್ಯರು ಸಿ ಕೆ ಮರಸ್ವಾಮಿ ಬರಗೂರ್ ಅವರು ಮಾತನಾಡಿ, ಜನವರಿ ಒಂದು ಎರಡ್ ಸಾವಿರದ ಇಪ್ಪತ್ತಾರರಂದು ಅದರ ಸ್ಮರಣಾರ್ಥಕವಾಗಿ ಜೈ ಭೀಮ್ ನಗರದ ಜೈ ಭೀಮ್ ಯುವಸೇನಾ ಸಂಘ ಪದಾಧಿಕಾರಿಗಳಿಗೆ ಶಿಕ್ಷಣಕ್ಕಾಗಿ ಮುಂದಾಗಿ ಎಂದು ಹೇಳಿದರು. ಹಾಗೂ ಭೀಮಾ ಕೋರೆಗಾಂವ್ ವಿಜಯೋತ್ಸವದ ಶುಭಾಶಯಗಳನ್ನು ಹೇಳುತ್ತಾ ಚೈತನ್ಯ ತುಂಬಿದರು. ಈ ಸಂದರ್ಭದಲ್ಲಿ ಸಂಗಪ್ಪ ಮಾಳೆಮನೆ, ಜೈ ಭೀಮ್ ಯುವಸೇನಾ ಸಂಘದ ಸದಸ್ಯರು, ದಲಿತ ಪರ ಸಂಘಟನೆಯ ಒಕ್ಕೂಟ ಹಾಗೂ ಗಣ್ಯರು, ಗುರು ಹಿರಿಯರು, ವಾರ್ಡಿನ ಮಹಿಳೆಯರು ಹಾಗೂ ನಿವಾಸಿಗಳು ಸೇರಿದಂತೆ ಈ ದಿನವನ್ನು ಆಚರಿಸಲಾಯಿತು. ವಿಜಯ ಸ್ತಂಭದ ಉದ್ಘಾಟನೆಯಲ್ಲಿ ಪಾಲ್ಗೊಂಡು ಯಶಸ್ವಿಗೊಳಿಸಿದರು.
ಜೈ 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 ಭೀಮ್! ಜೈ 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 ಭೀಮ್! ಭೀಮಾ ಕೋರೆಗಾಂವ್ಗೆ, ಭೀಮಾ ಕೋರೆಗಾಂವ್ಗೆ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಜೈ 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 ಭೀಮ್! ಜೈ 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 ಭೀಮ್!
ಭೀಮಾ ಕೋರೆಗಾಂವ್ ವಿಜಯೋತ್ಸವದ ಕಾರ್ಯಕ್ರಮಕ್ಕೆ ಅತಿಥಿಯಾಗಿ ಆಗಮಿಸಿದಂತ ನಮ್ಮ ಮಾಜಿ ಶಾಸಕರು ಹಾಗೂ ಮಾರ್ಗದರ್ಶಕರು ಹಾಗೂ ನಮ್ಮ ಜೊತೆ ಯಾವಾಗಲೂ ಇರುವಂತ ವ್ಯಕ್ತಿ ಅವರಿಗೆ ಸ್ವಾಗತವನ್ನು ಕೋರುತ್ತೇನೆ. ಅದೇ ರೀತಿಯಾಗಿ ನಮ್ಮ ಇಪ್ಪತ್ತೆಂಟನೇ ವಾರ್ಡಿನ ಹಿರಿಯ ನಮ್ಮ ಪಕ್ಷದ ಮುಖಂಡರು, ಆತ್ಮೀಯರು ಸಂಗಪ್ಪ ಅವರಿಗೂ ಅವ್ರಿಗೂ ಕೂಡ ಸ್ವಾಗತವನ್ನು ಕೋರ್ತೇನೆ. ಹಾಗೂ ನಮ್ಮ ಆತ್ಮೀಯರು ಮರಿಸ್ವಾಮಿ ಹಾಗೂ ನಮ್ಮ ಸುರೇಶ್, ನಮ್ಮ ಬಸವರಾಜ್ ಹಾಗೂ ಎಲ್ಲ ನಮ್ಮ ಯುವಕ ಮಿತ್ರರಿಗೂ ನಾನು ಧನ್ಯವಾದಗಳು ನೀಡ್ತೇನೆ. ಒಂದು ಅದ್ದೂರಿಯಾದ ಕಾರ್ಯಕ್ರಮ, ಅಚ್ಚುಕಟ್ಟಾದ ಕಾರ್ಯಕ್ರಮ ಮಾಡಿದ್ದೀರಿ. ಭೀಮಾ ಕೋರೆಗಾವ್ ಅನ್ನೋದು ಪುಣೆ ಪುಣೆ ಹತ್ತಿರದ ಒಂದು ಸಣ್ಣ ಹಳ್ಳಿ. ಇದು ಹದಿನೆಂಟುನೂರ ಹದಿನೆಂಟರಲ್ಲಿ ಒಂದು ಐತಿಹಾಸಿಕ ಕ್ಷಣಕ್ಕೆ ಇದು ಸಾಕ್ಷಿ ಆಗುತ್ತೆ. ಯಾಕಂದ್ರೆ ಅವಾಗ ಬ್ರಿಟಿಷರಿಗೂ ಹಾಗೂ ಅಲ್ಲಿ ನಮ್ಮ ಸಾಮ್ರಾಜ್ಯ ಸಾಮ್ರಾಜ್ಯ ಮರಾಠ ಸಾಮ್ರಾಜ್ಯ ನಡುವೆ ಒಂದು ಯುದ್ಧ ನಡಿಬೇಕಾದ್ರೆ ಸುಮಾರು ನಮ್ಮ ಬ್ರಿಟಿಷರ ಇದರಲ್ಲಿ ಏನು ಸುಮಾರು ಒಂದು ಐದ್ನೂರಿಂದ ಎಂಟು ನೂರು ಜನ ನಮ್ಮ ದಲಿತ ಇವರು ವಾರಿಯರ್ಸ್ ಏನ್ ಸೈನಿಕರಂತೀವಲ್ಲ, ಅವ್ರು ಇಪ್ಪತ್ತೆಂಟು ಸಾವಿರ ಇವ್ರನ್ನ ಸೋಲ್ಸಿದಂತ ದಿನ ಇದು. ಅದು ಅಷ್ಟು ಸಾಮಾನ್ಯವಾದಲ್ಲ. ಆ ಒಂದು ಇದು ಆ ಒಂದು ಶಕ್ತಿ ಇರೋದು ನಮ್ಮ ದ ದಲಿತ ಸಮಾಜದಲ್ಲಿ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಆ ಒಂದು ಯುದ್ಧ ಯಾವತ್ತು ಏನಾಯ್ತಂದ್ರೆ ಸಾಮಾ ಸಾಮಾಜಿಕ ಕಳಕಳಿ ಸಾಮಾನ್ಯವಾಗಿ ಅದೊಂದು ತೋರಿತು. ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಆ ಜಾಗ ಪರಿಶೀಲನೆ ಮಾಡಿ ಅದಕ್ಕೊಂದು ಇದು ಮಾಡಿದ್ರು. ಒಂದು ಅರ್ಥಪೂರ್ಣವಾದಂತ ಕಾರ್ಯಕ್ರಮ ಮಾಡಿದ್ದೀರಿ ಇವತ್ತು. ನೀವು ಹಿಂಗೆ ನಿಮ್ಮ ಯಾವತ್ತು ನಾವು ನಿಮ್ ಜೊತೆಗಿರ್ತೀವಿ. ನೀವು ಇಂಥ ದೊಡ್ಡ ಕಾರ್ಯಕ್ರಮಕ್ಕೆ ಯಾವುದೇ ನಾವು ನಿಮ್ ಬೆನ್ನೆಲುಬಾಗಿರ್ತೀವಿ ಅಂತೇಳಿ ನಾನು ಎರಡು ಮಾತು ಮುಗಿಸ್ತೀನಿ. ಧನ್ಯವಾದಗಳು.
ಅಂಬೇಡ್ಕರ್ ಅವರು ಹೇಳಿರುವಂತೆ ಇತಿಹಾಸ ಅರಿಯದವನು ಇತಿಹಾಸವನ್ನು ಸೃಷ್ಟಿಸಲಾರರು ಎನ್ನುವಂತೆ ಹದಿನೆಂಟುನೂರ ಹದಿನೆಂಟು ಜನವರಿ ಒಂದು ಭೀಮಾ ಕೋರೆಗಾಂವ್ ವಿಜಯೋತ್ಸವನ್ನ ನಾವು ಯಾಕೆ ಆಚರಣೆ ಮಾಡ್ತೀವಿ ಅನ್ನೋದ್ರ ಬಗ್ಗೆ ಸಂಕ್ಷಿಪ್ತವಾಗಿ ಸ್ವಲ್ಪ ಒಂದು ವಿವರಣಾತ್ಮಕವಾಗಿ ಹೇಳಕ್ ಇಷ್ಟಪಡ್ತೀನಿ. ಇವತ್ತು ಸಾವಿರಾರು ವರ್ಷಗಳ ಹಿಂದೆ ಶೋಷಣೆಗೊಳಪಟ್ಟಿರ್ತಕ್ಕಂಥ ಸಮುದಾಯಗಳು, ಈ ದೇಶದ ಬ್ಯಾಕ್ವರ್ಡ್ ಕಮಿಟಿಗಳು ಇವತ್ತು ಅನೇಕ ಶೋಷಣೆಗಳಿಗೆ, ಇವತ್ತು ಅನಿಷ್ಟ ಪದ್ಧತಿಗಳಿಗೆ ಮಾರಿ ಹೋಗಿ ಇವತ್ತು ಒಂದು ಸಮುದಾಯಗಳನ್ನ ಊರು ಹೊರಗಡೆ ಇಟ್ಟು ಇವತ್ತು ಒಳಗಡೆ ಊರು ಒಳಗಡೆ ಬರ್ಬೇಕಪ್ಪ ಅಂತಂದ್ರೆ ಒಂದಿಷ್ಟು ಕಂಡೀಷನ್ ಗಳನ್ನ ಹಾಕ್ಬಿಟ್ಟು ಅವ್ರನ್ನ ಗುಲಾಮಗಿರಿ ಪದ್ಧತಿಯಿಂದ ತಳ್ಳಿರ್ತಕ್ಕಂಥ ಒಂದು ಸಾವಿರಾರು ವರ್ಷಗಳ ಇತಿಹಾಸವನ್ನ ನಾವು ನೋಡ್ತೀವಿ. ಅಂತ ಸಂದರ್ಭದಲ್ಲಿ ಈ ದೇಶಕ್ಕೆ ಬ್ರಿಟಿಷರ ಆಗಮನ ಆಗ್ತೈತಿ. ಆ ಸಮಯದಲ್ಲಿ ಹದಿನೆಂಟುನೂರ ಹದಿನೆಂಟರಲ್ಲಿ ಬ್ರಿಟಿಷರು ಏನ್ ಆಳ್ವಿಕೆ ಮಾಡೋ ಸಂದರ್ಭದಲ್ಲಿ ಈ ದೇಶದಲ್ಲಿ ಎರಡನೇ ಬಾಜಿರಾಯ ಅಂತೇಳಿ ಒಬ್ಬ ರಾಜ ಆಳ್ವಿಕೆ ಮಾಡ್ತಾ ಇರ್ತಾನ. ಅಂತ ಸರ್ಮ ಸಂದರ್ಭದಲ್ಲಿ ಇಂತೆಲ್ಲ ಅನಿಷ್ಟ ಪದ್ಧತಿಗಳು ದಲಿತ ಸಮುದಾಯಗಳು, ಶೋಷಿತ ಸಮುದಾಯಗಳ ಮೇಲೆ ಗುಲಾಮಗಿರಿ ಪದ್ಧತಿಯನ್ನ ಜಾರಿ ಮಾಡಿರ್ತಾರ. ಅಂತ ಸಂದರ್ಭದಲ್ಲಿ ನಮ್ಮ ದೇಶದ ಪ್ರತಿಯೊಬ್ಬ ನಮ್ಮ ಬ್ಯಾಕ್ವರ್ಡ್ ಕಮಿಟಿಯಲ್ಲಿ ಇರ್ತಕ್ಕಂಥ ದಲಿತ ಹೆಣ್ಣು ಮಕ್ಕಳು ಈ ರವಿಕೆ ಅಂದ್ರೆ ಬಟ್ಟೆ ಧರಿಸಿದ್ರೆ ಟ್ಯಾಕ್ಸ್ ಕಟ್ತಕ್ಕಂತ ಒಂದು ವ್ಯವಸ್ಥೆಯನ್ನ ಜಾರಿಗೆ ಮಾಡಿದ್ರು ಅವತ್ತಿನ ಕಾಲದಲ್ಲಿ. ಏನಪ್ಪಾ ಅಂದ್ರೆ ಎದೆ ಭಾಗದಲ್ಲಿ ಆ ಟ್ಯಾಗ್ ರವಿಕೆಗಳನ್ನ ಹಾಕಿಕೊಂಡ್ರೆ ಅವರು ಟ್ಯಾಕ್ಸ್ ಕಟ್ಬೇಕಾಗಿತ್ತು. ಅವತ್ತಿನ ಸಂದರ್ಭದಲ್ಲಿ ಊಟ ಮಾಡದೆ ಒಂದು ಪರಿಸ್ಥಿತಿ ದೊಡ್ಡ ಘಟನೆ ಆಗಿತ್ತು. ಅಂತ ಪರಿಸ್ಥಿತಿ ಒಳಗಡೆ ಆ ನೀವೇನಾದ್ರೂ ಈ ಮೇಲೆ ಬಟ್ಟೆನ ಧರಿಸ್ಕೊಂಡ್ರೆ ಟ್ಯಾಕ್ಸ್ ಕಟ್ಬೇಕಾಗ್ತೈತೆ ಅಂತ ಹೇಳಿ ಇಂಥ ದೊಡ್ಡ ಅನಿಷ್ಟ ಪದ್ಧತಿಗಳನ್ನ ಜಾರಿ ಮಾಡ್ತಿದ್ರು. ಮತ್ತೆ ಸತಿ ಸಹಗಮನ ಪದ್ಧತಿ ಅಂತಂದ್ರೆ ಗಂಡ ತೀರ್ ತಕ್ಷಣನೇ ಹೆಂಡತಿನ ಚಿತೆ ಒಳಗೆ ದಬ್ಬಿ ಸಾಯಿಸುವಂತ ವ್ಯವಸ್ಥೆ ಇರ್ತಿತ್ತು. ಇಂಥ ಹಲವಾರು ವ್ಯವಸ್ಥೆಗಳಿಂದ ಗುಲಾಮಗಿರಿ ಪದ್ಧತಿಗೆ ತಳ್ಳಿರ್ತಕ್ಕಂಥ ವ್ಯವಸ್ಥೆಯ ವಿರುದ್ಧವಾಗಿ ಇವತ್ತು ಮಹರ್ ಸೈನಿಕರು ರೋಷಿ ಹೋಗಿ ಆ ಇವತ್ತು ಮಹರ್ ಸೈನಿಕರು ಅವತ್ತಿ ಅವತ್ತಿನ ಕಾಲಕ್ಕೆ ದಲಿತರಿಗೆ ಆಯುಧಗಳನ್ನ ಹಿಡಿಯುವಂತ ಹಕ್ಕು ಇರಲಿಲ್ಲ. ಎಲ್ಲ ಹಕ್ಕುಗಳನ್ನ ಕಸಿದುಕೊಂಡು ಇವತ್ತು ಎಲ್ಲಾ ಒಂದು ಧಾರ್ಮಿಕವಾಗಿ, ಶೈಕ್ಷಣಿಕವಾಗಿ, ಆರ್ಥಿಕವಾಗಿ ಎಲ್ಲದರಿಂದ ಇವತ್ತು ಕುಗ್ಗಿ ಕುಗ್ಗಿಸಿ ಇವತ್ತು ಒಂದು ಗುಲಾಮಗಿರಿ ಪದ್ಧತಿಯನ್ನು ಜಾರಿ ಮಾಡಿರ್ತಕ್ಕಂಥ ವ್ಯವಸ್ಥೆಯ ವಿರುದ್ಧವಾಗಿ ಆ ಮಹರ್ ಸೈನಿಕರು ರೋಷಿ ಹೋಗಿ ಆ ಮಹಾ ಆದ್ರೂ ಒಂದು ಕಿವಿ ಮಾತನ್ನ ನಮ್ಮ ಸಿದ್ದನಾಥ್ ಆತನ ನೇತೃತ್ವದಲ್ಲಿ ನಡೀತಕ್ಕಂಥ ಒಂದು ಮಹರ್ ಸೈನ್ಯ ಇವತ್ತು ಸಿದ್ದನಾಥ್ ಅನ್ನೋ ಎರಡನೇ ಬಾಜಿರಾಯ ಹತ್ರ ಹೋಗಿ, ನೋಡ್ರಿ ನಮ್ಗೆ ಈ ರೀತಿ ದಬ್ಬಾಳಿಕೆ ಕೊಟ್ರೆ ಸರಿಯಾಗಲ್ಲ ಸ್ವಾಮಿ, ನಮಗೂ ಸ್ವಲ್ಪ ಅವಕಾಶ ಕೊಡ್ರಿ ಅಂತ ಕೇಳಿದಾಗ, ಯುದ್ಧ ಮಾಡಕ್ ನಮಗೂ ಅವಕಾಶ ಕೊಡ್ರಿ, ನಾವು ಶಿಕ್ಷಣವಂತರಾಗ್ತೀವಿ, ನಾವು ಬುದ್ಧಿವಂತರಾಗ್ತೀವಿ, ನಮಗೆ ಆರ್ಥಿಕವಾಗಿ ಸಬಲೀಕರಣ ಆಗಿದ್ದಕ್ಕೆ ನಮ್ಗೆ ಅವಕಾಶಗಳನ್ನ ಕೊಡ್ರಿ ಅಂತ ಕೇಳಿದಾಗ, ಇಲ್ಲ ನೀವು ಆ ಕಟ್ಟ ಕಡೆಯ ವ್ಯಕ್ತಿಗಳು, ನಿಮ್ಮನ್ನ ನಾವು ಮುಟ್ಟಿಸ್ಕೊಳ್ಳೋದೇ ದೊಡ್ಡ ಮಾತು, ನೀವು ದನದ ಮಾಂಸಗಳನ್ನ ಎತ್ತೆಗಿಬೇಕು, ಕುಣಿ ತೋಡ್ಬೇಕು, ನೀವು ಊರು ಊರು ಒಳಗಡೆ ಬರುವಂಗಿಲ್ಲ, ಇಂಥ ಅನಿಷ್ಟ ನೀವು ನೀವು ಬಂದಿರೋದೇ ದೊಡ್ಡ ಇಲ್ಲಿ ದೊಡ್ಡ ವಿಚಾರ ಅಂತೇಳಿ ಅವರನ್ನ ಊರಿಂದ ಹೊರಗಡೆ ಎತ್ತಿ ಅವ್ರಿಗೆ ಬೇಕು ಬೇಡ ವಿಷಯಗಳನ್ನ ಇವತ್ತು ಗುಲಾಮಗಿರಿ ತಳ್ತಕ್ಕಂಥ ವ್ಯವಸ್ಥೆಯನ್ನ ಮತ್ತೆ ಬಾಜಿರಾವ್ ಅವರು ಮಾಡ್ತಾರ. ಅದಕ್ಕೆ ರೋಷವಾಗಿ ಮಹರ್ ಸೈನಿಕರು ಇವತ್ತು ನಮ್ಮ ಹೆಣ್ಣು ಮಕ್ಕಳಿಗೆ ಸ್ವಾಭಿಮಾನಕ್ಕೋಸ್ಕರ ಈ ನಾವ್ ಇವತ್ತೇನಾದ್ರೂ ಮಾಡಿ ಹೋರಾಟ ಮಾಡ್ಬೇಕಂತೇಳಿ ಇವತ್ತು ಸವರ್ಣೀಯರು ಅಂತಂದ್ರೆ ನಾವು ಬ್ರಾಹ್ಮಣ್ಯದ ವಿರುದ್ಧವಾಗಿ ನಾವು ಹೋರಾಟ ಮಾಡ್ಬೇಕಾಗಿದೆ. ಇವತ್ತು ಬ್ರಾಹ್ಮಣರ ವಿರುದ್ಧ ಅಲ್ಲ, ನಾವು ನಮ್ಮ ನಮ್ಮ ಹೋರಾಟ ಯಾವತ್ತಿದ್ರು ಬ್ರಾಹ್ಮಣ್ಯದ ವಿರುದ್ಧ. ಹಾಗಾಗಿ ಈ ಮಹರ್ ಸೈನಿಕರು ಎಲ್ಲರ ಜೊತೆಗೂಡಿ ಐದುನೂರು ಮಹರ್ ಸೈನಿಕರು ಸೇರಿಕೊಂಡು ಇವತ್ತು ಶಿರೂರಿಂದ, ಮಹಾರಾಷ್ಟ್ರದ ಶಿರೂರಿಂದ ಭೀಮಾ ನದಿಯ ದಡದ ಇಪ್ಪತ್ತೇಳು ಕಿಲೋಮೀಟರ್ ಜ ಡಿಸೆಂಬರ್ ಮೂವತ್ತೊಂದಕ್ಕೆ ಇಪ್ಪತ್ತೇಳು ಕಿಲೋಮೀಟರ್ ಪಾದಯಾತ್ರೆ ಮಾಡಿ ಬೆಳಗ ಬೆಳಗಿನ ಜಾವ ಒಂಬತ್ತು ಗಂಟೆಗೆ ಬೆಳಗಿನ ಜಾವ ಒಂಬತ್ತು ಗಂಟೆಯಿಂದ ರಾತ್ರಿ ಒಂಬತ್ತು ಗಂಟೆಯವರೆಗೆ ಊಟ ನಿದ್ದೆ ಏನು ಇಲ್ಲದೇನೆ ಇವತ್ತು ಸ್ವಾಭಿಮಾನಕ್ಕೋಸ್ಕರ ಆ ಆ ಯುದ್ಧದಲ್ಲಿ ಐದುನೂರು ಮಹಾರ್ ಸೈನಿಕರು ಇಪ್ಪತ್ತೆಂಟು ಸಾವಿರ ಎರಡನೇ ಬಾಜಿರ ಪೇಶುವ ಸೈನಿಕರನ್ನ ಸದೆಬಡಿರ್ತಕ್ಕಂಥ ದಿನವಾಗಿರುವುದರಿಂದ ಅವರ ಸವಿ ನೆನಪಿಗಾಗಿ ಇವತ್ತು ಆ ಯುದ್ಧದಲ್ಲಿ ಆ ಇಪ್ಪತ್ತೆರಡು ಜನ ಮಹಾರ್ ಸೈನಿಕರು ಆ ತೀರಿಕೊಂಡ ಸವಿ ನೆನಪಾಗಿ ಮಹಾರಾಷ್ಟ್ರದಲ್ಲಿ ವಿಜಯ ಸ್ತಂಭವನ್ನು ಇದೇ ರೀತಿಯಾಗಿ ಇದೇ ಒಂದು ಆಕಾರದಲ್ಲಿ ವಿಜಯ ಸ್ತಂಭ ಸ್ತಂಭದ ಒಂದು ವಿಕೃತಿಯಲ್ಲಿ ಅವರ ಹೆಸರುಗಳನ್ನ ಕೆತ್ತನೆ ಮಾಡಲಾಗಿದೆ. ಆ ಒಂದು ಸವಿ ನೆನಪಿಗಾಗಿ ಇವತ್ತು ನಮ್ಮ ಸ್ವಾಭಿಮಾನಕ್ಕಾಗಿ ಈ ಈ ದೇಶದ ಮೂಲ ನಿವಾಸಿಗಳ ಸ್ವಾಭಿಮಾನದ ಸಂಕೇತವಾಗಿ ಈ ಒಂದು ಭೀಮಾ ಕೋರೆಗಾಂವ್ ವಿಜಯೋತ್ಸವನ ಆಚರಣೆ ಮಾಡ್ತಾ ಇದೀವಿ. ಹಾಗಾಗಿ ಇಂಥ ಇತಿಹಾಸಗಳು ಬಹಳಷ್ಟು ಮುಚ್ಚಿ ಹೋಗಿದ್ದಾವೆ. ಇವತ್ತು ಬ್ರಿಟಿಷರ ಗುಲಾಮರಾಗಿ ಬ್ರಿಟಿಷರ ಬೂಟ್ ನಕ್ಕಿರ್ತಕ್ಕಂತ ಆ ವ್ಯಕ್ತಿಗಳನ್ನ ಇವತ್ತು ಲೀಡರ್ ಮಾಡಕ್ ಹೋಗ್ತಾ ಇದಾರೆ. ಇಂಥ ಒಬ್ಬ ಸಿದ್ದನಾಥ್ ಅಂತ ಮಹಾನ್ ವ್ಯಕ್ತಿ ಇವತ್ತು ಸ್ವಾಭಿಮಾನಕ್ಕೋಸ್ಕರ, ಸಮುದಾಯಕ್ಕೋಸ್ಕರ ಎಲ್ಲ ಹೆಣ್ಣು ಮಕ್ಕಳ ಸ್ವ ಸ್ವಾಭಿಮಾನಕ್ಕೋಸ್ಕರ ಓಡಾಡ್ತಕ್ಕಂಥ ಸಿದ್ದನಾಥ್ ಅಂತ ಒಬ್ಬ ವ್ಯಕ್ತಿನ ಈ ದೇಶ ಮುಚ್ಚಿಡತಕ್ಕಂಥ ವ್ಯವಸ್ಥೆ ಮಾಡಿತ್ತು. ಅಂತ ಮುಚ್ಚಿಟ್ಟಿರ್ತಕ್ಕಂಥ ವ್ಯವಸ್ಥೆಯ ವಿರುದ್ಧವಾಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಅಧ್ಯಯನ ಮಾಡಿ ಈ ಒಂದು ಇತಿಹಾಸವನ್ನ ನಮಗೆ ತಿಳಿಸ್ ತಿಳಿಪಟ್ಟಿದ್ದಾರೆ. ಹಾಗಾಗಿ ಅದರ ಸವಿ ನೆನಪಿಗಾಗಿ ಇವತ್ತು ನಾವು ಭೀಮಾ ಕೋರೆಗಾಂವ್ ವಿಜಯೋತ್ಸವನ ಆಚರಣೆ ಮಾಡ್ತಾ ಇದ್ದೀವಿ. ಮತ್ತೊಮ್ಮೆ ಇಲ್ಲಿ ಇರ್ತಕ್ಕಂಥ ಎಲ್ಲಾ ಯುವಕರಿಗೂ ಮತ್ತು ಮಹಿಳೆಯರಿಗೂ ಹಿರಿಯರಿಗೆ ಭೀಮಾ ಕೋರೆಗಾಂವ್ ವಿಜಯೋತ್ಸವದ ಶುಭಾಶಯಗಳನ್ನು ಹೇಳ್ತಾ ನನ್ನ ಮಾತು ಮುಗಿಸ್ತೇನೆ. ಜೈ.
ಇವತ್ತು ನಮ್ಮ ಇಪ್ಪತ್ತೆಂಟನೇ ವಾರ್ಡಿನ ಜೈ ಭೀಮನಗರದಲ್ಲಿ ಏನು ದಲಿತರ ವಿರುದ್ಧ ಆದಂತ ಅನ್ಯಾಯದ ದಲಿತರಿಗೆ ಆದಂತ ಅನ್ಯಾಯದ ವಿರುದ್ಧ ಭೀಮೆ ಭೀಮಾ ಕೊರೆಗಾಂವ್ ಒಂದು ವಿಜಯೋತ್ಸವ ಕಾರ್ಯಕ್ರಮವನ್ನು ಆಚರಣೆ ಮಾಡುವಂತ ಸಂದರ್ಭದಲ್ಲಿ ಕಾರ್ಯಕ್ರಮದಲ್ಲಿ ಭಾಗವಹಿಸಿದಂತ ನಗರಸಭೆ ಸದಸ್ಯರಾದಂತ ನವೀನ್ ಮಾಲಿ ಪಾಟೀಲ್ರೇ, ಆತ್ಮೀಯರು ಯುವ ನಾಯಕರಾದಂಥ ಸಂಗಪ್ಪನವರೇ, ಇನ್ನೊಬ್ಬ ಯುವಕ ನಾಯಕರ ಮರಿಸ್ವಾಮಿ ಅವರೇ ಮತ್ತು ಎಲ್ಲ ನನ್ನ ಸಹೋದರ ಸಹೋದರಿಯರು, ತಾಯಂದಿರೇ, ನಿಜವಾಗಿ ಅಂದ್ರೆ ಇದೊಂದು ದೊಡ್ಡ ಹೋರಾಟ. ಯಾಕೆಂದ್ರೆ ನೋಡ್ರಿ, ದಲಿತರಿಗೆ ಅನ್ಯಾಯ ಆದಂತ ಸಂದರ್ಭದಲ್ಲಿ ಸುಮಾರು ಇಪ್ಪತ್ತೆಂಟು ಸಾವಿರ ಸೈನಿಕರನ್ನ ಕೊಂದಂತ ಏನಾದರೂ ಒಂದು ದೊಡ್ಡ ಶಕ್ತಿ ಇದ್ರೆ ಅದು ದಲಿತರಲ್ಲಿರುವಂತ ಮಾತನ್ನು ನಾವು ಹೆಮ್ಮೆಯಿಂದ ಹೇಳ್ಬೇಕಾಗ್ತದೆ. ಯಾಕೆಂದ್ರೆ ನಮಗೆ ಅನ್ಯಾಯ ಆದಾಗ ಹೋರಾಟ ಮಾಡಬೇಕಾಗಿದ್ದು ಮತ್ತು ಅದು ಮುಖ್ಯವಾಗಿ ಬ್ರಿಟಿಷರ ವಿರುದ್ಧ ಹೋರಾಟ ಮಾಡೋದ್ರ ಮುಖಾಂತರ ಇವತ್ತು ಕಾರ್ಯ ಮಾಡಿದಂತ ಒಂದು ಭೀಮಾ ಕೋರೆಗಾಂವ್ ವಿಜಯೋತ್ಸವನ್ನ ನಮ್ಮ ಭೀಮ ಏನು ಜೈ ಭೀಮನಗರದಲ್ಲಿ ಆಚರಣೆ ಮಾಡ್ತಾ ಇರೋದು ಸಹಿತ ಬ- ಸಂತೋಷ. ಜೊತೆಗೆ ಒಂದು ಮಾತನ್ನು ಹೇಳೋದಾದ್ರೆ, ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಏನ್ ಹೇಳಿದ್ದಾರೆ ಅದನ್ನ ನಾವು ಪಾಲನೆ ಮಾಡಬೇಕಾಗಿದೆ. ಶಿಕ್ಷಣ, ಸಂಘಟನೆ ಮತ್ತು ಹೋರಾಟ ಇದು ಬಹಳ ಜೀವನದಲ್ಲಿ ಬಹಳ ಮುಖ್ಯ. ಮುಂದೆ ನಮ್ಮ ಬ ಯಾರೇ ಜನರಿಗಿರ್ಲಿ ಯಾರಿಗೂ ಸಹಿತ ಅನ್ಯಾಯ ಆಗಬಾರ್ದು, ಶಿಕ್ಷಣವನ್ನು ಕೊಡಿಸ್ಬೇಕು, ಜೊತೆಗೆ ಸಂಘಟನೆ ಮುಖಾಂತರ ಹೋರಾಟ ಮಾಡ್ಬೇಕನ್ನುವಂತ ಮನೋಭಾವನೆಯನ್ನು ಕೊಟ್ಟವರು, ಎಲ್ಲರಿಗೂ ಕೊಟ್ಟವರು ಪೂಜ್ಯರ ಅಂತ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅನ್ನುವಂತ ಮಾತನ್ನು ಸಹಿತ ನಾವು ನೆನೆಸ್ಕೊಳ್ಬೇಕಾಗ್ತದೆ. ಇವತ್ತು ಸಂವಿಧಾನ, ಇವತ್ತು ರಾಜ್ಯಾಂಗ, ಶಾಸಕಾಂಗ ಮತ್ತು ನ್ಯಾಯಾಂಗ ವಿಷಯದಲ್ಲಿ ಏನಾದರೂ ದೊಡ್ಡ ಒಂದು ಶಕ್ತಿ ನೀಡಿದಂತ ಏಕೈಕ ವ್ಯಕ್ತಿ ಅಂದ್ರೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅನ್ನುವಂತ ಮಾತನ್ನ ನಾವು ನೆನಪಿಸ್ಕೊಳ್ಬೇಕಾಗ್ತದ. ಅವರ ಒಂದು ಆದರ್ಶ ಜೀವನವನ್ನು ನಮ್ಮಲ್ಲಿ ಅಳವಡಿಸ್ಕೊಳ್ಳೋದ್ರ ಮುಖಾಂತರ ಇವತ್ತು ಭೀಮಾ ಕೋರೆಗಾಂವ್ ವಿಜಯೋತ್ಸವ ಇರ್ಬೋದು, ಯಾವುದೇ ಸಂದರ್ಭದಲ್ಲಿ ಇವತ್ತು ಅನೇಕ ಸಂದರ್ಭಗಳು ಬಂದಾಗ ಯಾವುದೇ ರೀತಿಯಲ್ಲಿ ದಲಿತರಿಗೆ ಅನ್ಯಾಯ ಆಗಬಾರ್ದು, ಎಲ್ಲರೂ ನಾವು ಒಂದು, ಎಲ್ಲರೂ ಸಮಾನರು ಅನ್ನುವಂಥ ಮನೋಭಾವನೆ ಬೆಳೆಸ್ಕೊಳ್ಳೋದ್ರ ಮುಖಾಂತರ ನಾವು ಕಾರ್ಯ ಮಾಡಬೇಕಾಗಿದೆ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ವಿಶೇಷವಾಗಿ ಇವತ್ತು ಚನ್ನಬಸವ ಜಾತ್ರೆ ಆದ್ರೂ ಸಹಿತ ನಿಮ್ಮ ಅಭಿಮಾನಕ್ಕ ನಮ್ಮ ನವೀನ್ ಮಾಲಿ ಪಾಟೀಲ, ನಮ್ಮ ಬಸವಪ್ರಭು ಇಲ್ಲ ಬಂದವ್ರಿ ಹುಡುಗರು ಬಹಳ ಕಾಯ್ತಾರ ಅಂದದಕ್ಕ ವಿಶೇಷವಾದಂತ ನಿಮ್ಮ ಅಭಿಮಾನಕ್ಕೂ ಸಹಿತ ಧನ್ಯವಾದ ಹೇಳೋದ್ರ ಜೊತೆಗೆ ವಿಶೇಷವಾಗಿ ಬಹಳ ಮೂರ್ತಿ ಬಾಬಾ ಸಾಹೇಬ್ ಅಂಬೇಡ್ಕರ್ ನೋಡುವುದು ಒಂದು ಒಳ್ಳೆಯ ದೊಡ್ಡ ಶಕ್ತಿ ನಮಗ. ಅವ್ರು ನೋಡ್ಬಿಟ್ರೆ ಸಾಕು, ನಮ್ದು ಒಂದು ಸಂವಿಧಾನ ಅವ್ರು ರಚನೆ ಮಾಡಿದಂಥದ್ದು ನಮ್ಮ ಮುಂದೆ ಕಣ್ಣು ಮುಂದೆ ಬಂದ್ಬಿಡ್ತದೆ. ಆದ ಕಾರಣ ಈ ಎಲ್ಲ ಅಂಶವನ್ನು ಒಳಗೊಂಡು ನೀವು ಕಾರ್ಯ ಮಾಡಿದ್ದೀರಿ. ವಿಶೇಷವಾಗಿ ಭೀಮಾ ಕೋರೆಗಾಂವ್ ವಿಜಯೋತ್ಸವದ ಶುಭಾಶಯಗಳನ್ನು ಕೋರೋದ್ರ ಜೊತೆಗೆ ಎಲ್ಲರೂ ಸಹಿತ ಒಂದು ಮಾತನ್ನ, ತಾತನ ಜಾತ್ರೆದ ಈಗ ಐದು ಗಂಟೆಗೆ ತೇರದ, ದಯವಿಟ್ಟು ಎಲ್ಲರೂ ಬಂದು ಆ ಕಾರ್ಯಕ್ರಮದಲ್ಲಿ ಭಾಗವಹಿಸ್ರಿ ಅನ್ನುವಂಥ ಅದ ವಿಜಯ ಸ್ತಂಭ ನೂತನವಾಗಿ ನಿರ್ಮಾಣಗೊಂಡ ಜೊತೆಗೆ ಇಲ್ಲಿ ಸೈನಿಕಂದದ, ಅತ್ಲಾಗ ಬಾಬಾ ಸಾಹೇಬ್ ಅಂಬೇಡ್ಕರ್ ಫೋಟೋ ಅದ. ಇದು ಬಹಳ ಮುಖ್ಯ ಅಲ್ಲ. ವಿಜಯ ಸ್ತಂಭ ಓಪನಿಂಗ್ ಮಾಡಿದಾರೆ, ನಿಜವಾಗಿ ಬಹಳ ಸಂತೋಷ ಅನ್ನುವಂತ ಮಾತನ್ನ ಹೇಳಿ ಎಲ್ಲರಿಗೂ ಮತ್ತೊಮ್ಮೆ ಶುಭ ಒಂದು ಶುಭಾಶಯಗಳನ್ನು ಕೋರಿ ನನ್ನ ಎರಡು ಮಾತು ಮುಗಿಸ್ತಾ ಇದ್ದೀನಿ.
ಗಂಗಾವತಿ ವಿಧಾನಸಭಾ ಕ್ಷೇತ್ರದ ಮಾಜಿ ಶಾಸಕರಾದ ಸನ್ಮಾನ್ಯ ಶ್ರೀ ಪರಮನಹಳ್ಳಿ ಸಾಹೇಬ್ರವರಿಗೆ ಹೃತ್ಪೂರ್ವಕವಾದ ಧನ್ಯವಾದಗಳನ್ನು ತಿಳಿಸುತ್ತಿದ್ದೇವೆ.
ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲವಾದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆ ಬೆಲ್ ಐಕನ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ನಿಮ್ಮ ಭೇಟಿ ಮುಂದಿನ ವರದಿಯೊಂದಿಗೆ. ನೋಡ್ತಾ ಇರಿ ಕನಸು ನ್ಯೂಸ್ ಗಂಗಾವತಿ.